ಸಂಧಿ ಎಂದರೇನು? ಎರಡು ಅಕ್ಷರಗಳು ಪರಸ್ಪರ ಕಾಲವಿಳಂಬವಿಲ್ಲದೆ ಸೇರುವುದಕ್ಕೆ ಸಂಧಿ ಎನ್ನುವರು. ಸಂಧಿಗಳ ಪ್ರಕಾರಗಳು: ಕನ್ನಡ ಸಂಧಿಗಳು, ಸಂಸ್ಕೃತ ಸಂಧಿಗಳು. ಕನ್ನಡ ಸಂಧಿ. ಕನ್ನಡ ಕನ್ನಡ ಪದಗಳು ಕೂಡಿ ಆಗುವುದು ಕನ್ನಡ ಸಂಧಿ. ಒಂದು ಕನ್ನಡ ಪದ ಇನ್ನೊಂದು ಸಂಸ್ಕೃತ ಪದ ಕೂಡಿ ಸಂಧಿಯಾದರೂ ಕನ್ನಡ ಸಂಧಿಯಾಗುತ್ತದೆ. ಕನ್ನಡ ಸಂಧಿಗಳು ಮೂರು: ಲೋಪಸಂಧಿ, ಆಗಮ ಸಂಧಿ ಇವು ಸ್ವರಸಂಧಿಗಳು, ಆದೇಶ ಸಂಧಿ, ವ್ಯಂಜನ ಸಂಧಿ. ಲೋಪಸಂಧಿ ಎಂದರೇನು? ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಪೂರ್ವಪದದ ಕೊನೆಯ ಸ್ವರವು ಲೋಪವಾದರೆ ಅದನ್ನು ಲೋಪಸಂಧಿ ಎನ್ನುವರು. ಲೋಪಸಂಧಿಗೆ ಉದಾಹರಣೆ: ನಾವೆಲ್ಲ, ಬೇರೊಂದು, ಮಾತಿಲ್ಲ, ಮಾಡಿಸು, ಊರಲ್ಲಿ, ಊರೂರು, ಬಲ್ಲೆನೆಂದು, ಊರಿಂದ. ಮಾತಂತು, ನಿನಗಲ್ಲದೆ, ತುಪ್ಪಳದಂತೆ, ಅಲ್ಲಿದ್ದೇನೆ, ಇವನೊಬ್ಬ, ಬೆಳ್ಳಗಾಗಿ, ಬೇರೊಬ್ಬ, ಮತ್ತೊಬ್ಬ. ಆಗಮಸಂಧಿ. ಸಂಧಿಯಾಗುವಾಗ ಒಂದು ಅಕ್ಷರ ಹೊಸದಾಗಿ ಬಂದರೆ ಅದನ್ನು ಆಗಮಸಂಧಿ ಎನ್ನುವರು. ಆಗಮಸಂಧಿ ಉದಾಹರಣೆ: ಕೈಯನ್ನು, ಗುರುವನ್ನು, ಹಸುವನ್ನು, ಮರವನ್ನು, ಮಗುವಿಗೆ, ಪಿತೃವನ್ನು. ಪುಸ್ತಕವನ್ನು, ಕೈಯಲ್ಲಿ, ಚಳಿಯಿಂದ, ಮನೆಯಿಂದ, ಮಳೆಯಿಂದ. ಆದೇಶ ಸಂಧಿ. ಆದೇಶ ಎಂದರೆ ಒಂದು ಅಕ್ಷರವನ್ನು ಹೊಡೆದುಹಾಕಿ ಅದರ ಜಾಗದಲ್ಲಿ ಬೇರೊಂದು ಅಕ್ಷರ ಬರುವುದಕ್ಕೆ ಆದೇಶ ಸಂಧಿ ಎಂದು ಕರೆಯುತ್ತಾರೆ. ಉತ್ತರ ಪದದ ಆದಿಯಲ್ಲಿ ಇರುವ ಕ ತ ಪ ಗಳಿಗೆ ಗ ದ ಬ ಗಳು ಆದೇಶವಾಗಿ ಬರುತ್ತವೆ. ಉತ್ತರ ಪದದ ಆದಿಯಲ್ಲಿರುವ ಪ ಬ ಮ ಗಳಿಗೆ ವಕಾರ ಆದೇಶವಾಗುತ್ತದೆ. ಉದಾಹರಣೆ: ಮಳೆಗಾಲ, ಬೆಟ್ಟದಾವರೆ, ಕಂಬನಿ, ಹೊಸಗನ್ನಡ, ಮೈದೋರು. ಕೆನೆವಾಲ್, ಕಡುವೆಳ್ಪು, ಮೇಲ್ವಾತು, ತಲೆಗೂದಲು, ಕೆಳದುಟಿ, ಬೆಂಬತ್ತು. ಪ್ರಕೃತಿ ಭಾವ. ಕೊಟ್ಟಿರುವ ಉದಾಹರಣೆಗಳನ್ನು ಗಮನಿಸಿದಾಗ ಸ್ವರದ ಮುಂದೆ ಸ್ವರ ಬಂದಿರುವುದರಿಂದ ಲೋಪ ಅಥವಾ ಆಗಮ ಸಂಧಿ ಆಗಬೇಕಿತ್ತು. ಹಾಗೆ ಸಂಧಿ ಮಾಡಿದರೆ ಅರ್ಥ ಕೆಡುತ್ತದೆ. ಹಾಗಾಗಿ ಸಂಧಿ ಮಾಡುವುದಿಲ್ಲ. ಸಂಸ್ಕೃತ ಸಂಧಿ. ಸಂಸ್ಕೃತ ಸಂಸ್ಕೃತ ಪದಗಳು ಕೂಡಿ ಆಗುವುದೇ ಸಂಸ್ಕೃತ ಸಂಧಿ. ಸಂಸ್ಕೃತ ಸ್ವರಸಂಧಿಗಳು: ಸವರ್ಣದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿಸಂಧಿ, ಯಣ್ ಸಂಧಿ. ಸಂಸ್ಕೃತದ ವ್ಯಂಜನ ಸಂಧಿಗಳು: ಜಸ್ತ್ವ ಸಂಧಿ, ಶ್ಚುತ್ವ ಸಂಧಿ, ಅನುನಾಸಿಕ ಸಂಧಿ. ಸವರ್ಣ ದೀರ್ಘ ಸಂಧಿ. ಸವರ್ಣ ಸ್ವರಗಳು ಒಂದರ ಮುಂದೊಂದು ಬಂದಾಗ ಸಂಧಿಯಾಗುವಾಗ ಅದೇ ಜಾತಿಯ ದೀರ್ಘಸ್ವರ ಆದೇಶವಾಗಿ ಬರುತ್ತದೆ. ಅದಕ್ಕಾಗಿ ಇದು ಸವರ್ಣ ದೀರ್ಘ ಸಂಧಿ. ಸವರ್ಣ ಸ್ವರಗಳು ಅ, ಆ, ಇ, ಈ, ಉ, ಊ.
ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆಗಳು: ಸುರ ಪ್ಲಸ್ ಅಸುರ ಸುರಾಸುರ, ಮಹಾ ಪ್ಲಸ್ ಆತ್ಮ ಮಹಾತ್ಮ, ಕವಿ ಪ್ಲಸ್ ಇಂದ್ರ ಕವೀಂದ್ರ, ಗಿರಿ ಪ್ಲಸ್ ಈಶ ಗಿರೀಶ, ಲಕ್ಷ್ಮೀ ಪ್ಲಸ್ ಈಶ ಲಕ್ಷ್ಮೀಶ, ವಧು ಪ್ಲಸ್ ಉಪೇತ ವಧೂಪೇತ. ಗುಣಸಂಧಿ. ಅ ಆಕಾರಗಳಿಗೆ ಇ ಈ ಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಏಕಾರವು, ಉ ಊ ಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಓಕಾರವು, ಋಕಾರವು ಪರವಾದರೆ ಅವೆರಡರ ಸ್ಥಾನದಲ್ಲಿ ಅರ್ಕಾರವು ಆದೇಶಗಳಾಗಿ ಬರುತ್ತವೆ. ಇದಕ್ಕೆ ಗುಣಸಂಧಿ ಎಂದು ಹೆಸರು. ಗುಣಸಂಧಿಗೆ ಉದಾಹರಣೆ: ಸುರೇಂದ್ರ, ಧರೇಂದ್ರ, ಮಹೇಶ್ವರ, ಅರುಣೋದಯ, ಚಂದ್ರೋದಯ, ದೇವರ್ಷಿ, ಮಹರ್ಷಿ. ವೃದ್ಧಿಸಂಧಿ. ಅ ಆಕಾರಗಳಿಗೆ ಎ ಐ ಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಐಕಾರ, ಒ ಔ ಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಔಕಾರ ಆದೇಶಗಳಾಗಿ ಬರುತ್ತವೆ. ಇದಕ್ಕೆ ವೃದ್ಧಿಸಂಧಿ ಎಂದು ಕರೆಯುತ್ತೇವೆ. ವೃದ್ಧಿಸಂಧಿಗೆ ಉದಾಹರಣೆಗಳು: ಏಕೈಕ, ಅಷ್ಟೈಶ್ವರ್ಯ, ವನೌಷಧಿ, ಮಹೌನ್ನತ್ಯ, ಜನೈಕ್ಯ, ಜಲೌಘ, ಮಹೌದಾರ್ಯ. ಯಣ್ ಸಂಧಿ. ಇ ಈ ಉ ಊ ಋಕಾರಗಳಿಗೆ ಸವರ್ಣವಲ್ಲದ ಸ್ವರ ಪರವಾದರೆ ಇ ಈ ಕಾರಗಳಿಗೆ ಯಕಾರವು, ಉ ಊ ಕಾರಗಳಿಗೆ ವಕಾರವು, ಋಕಾರಕ್ಕೆ ರಕಾರವು ಆದೇಶಗಳಾಗಿ ಬರುತ್ತವೆ. ಇದಕ್ಕೆ ಯಣ್ ಸಂಧಿ ಎಂದು ಕರೆಯುತ್ತೇವೆ. ಯಣ್ ಸಂಧಿಗೆ ಉದಾಹರಣೆ: ಅತ್ಯಂತ, ಮನ್ವಂತರ, ಪಿತ್ರಾರ್ಜಿತ, ಅತ್ಯವಸರ, ಜಾತ್ಯತೀತ, ಕೋಟ್ಯಾಧೀಶ. ಗುರ್ವಾಜ್ಞೆ, ಮನ್ವಾದಿ, ವಧ್ವಾಭರಣ, ಪಿತ್ರರ್ಥ, ಮಾತ್ರಾಂಶ, ಕರ್ತೃರ್ಥ. ಜಸ್ವಸಂಧಿ. ಪೂರ್ವಪದದ ಕೊನೆಯಲ್ಲಿರುವ ಕ, ಚ, ಟ, ತ, ಪ ವ್ಯಂಜನಗಳಿಗೆ ಯಾವ ಅಕ್ಷರ ಪರವಾದರೂ ಅದೇ ವರ್ಗದ ಗ, ಜ, ಡ, ದ, ಬ ಗಳು ಆದೇಶವಾಗಿ ಬರುತ್ತವೆ. ಜಸ್ವಸಂಧಿಗೆ ಉದಾಹರಣೆ: ದಿಗಂತ, ಅಜಂತ, ಷಡಾನನ, ಸದಾನಂದ, ಅಬ್ಧಿ. ವಾಗ್ದೇವಿ, ಅಜಾದಿ, ಸದುದ್ದೇಶ, ಚಿದಾನಂದ, ಅಬ್ಜ.
ಶ್ಚುತ್ವ ಸಂಧಿ. ಸಕಾರ ತಕಾರಗಳಿಗೆ ಶಕಾರ ಚಕಾರಗಳು ಎದುರಾದರೆ ಸಕಾರಕ್ಕೆ ಶಕಾರವು, ತಕಾರಕ್ಕೆ ಚಕಾರವು ಆದೇಶಗಳಾಗಿ ಬರುತ್ತವೆ. ಇದನ್ನು ಶ್ಚುತ್ವ ಸಂಧಿ ಎಂದು ಕರೆಯುತ್ತೇವೆ. ಶ್ಚುತ್ವ ಸಂಧಿಗೆ ಉದಾಹರಣೆಗಳು: ಪಯಶ್ಶಯನ, ಮನಶ್ಚಂಚಲ, ಶರಚ್ಚಂದ್ರ, ಜಗಜ್ಯೋತಿ, ಮನಶ್ಚಾಪಲ್ಯ. ಕೊನೆಯ ಸಂಧಿ ಅನುನಾಸಿಕ ಸಂಧಿ. ಪೂರ್ವಪದದ ಕೊನೆಯಲ್ಲಿರುವ ಕ, ಚ, ಟ, ತ, ಪ ಗಳಿಗೆ ಯಾವುದೇ ಅನುನಾಸಿಕ ಅಕ್ಷರ ಎದುರಾದರೆ ಞ, ಞ, ನ, ನ, ಮ ಗಳು ಆದೇಶವಾಗಿ ಬರುತ್ತವೆ. ಇದನ್ನು ಅನುನಾಸಿಕ ಸಂಧಿ ಎಂದು ಕರೆಯುತ್ತೇವೆ. ಅನುನಾಸಿಕ ಸಂಧಿಗೆ ಉದಾಹರಣೆಗಳು: ವಾಙ್ಮಯ, ಷಣ್ಮುಖ, ಸನ್ಮಾನ, ಅಮ್ಮಯ, ಚಿನ್ಮಯ ಮುಂತಾದವುಗಳು.